ಚಾರ್ವಿ, ನಾವು ಇದುವರೆಗೂ ತಲಕಟ್ಟು ಇಳೆ, ಗುಡ್ಸು ಗುಡ್ಸಿನ ದೀರ್ಘ, ಕೊಂಬು ಕೊಂಬಿಳೆ, ಒಟ್ರು ಸುಳಿ, ಏತ್ವ ಇಷ್ಟು ಸ್ವರಚಿಹ್ನೆಗಳನ್ನು ಅಭ್ಯಾಸ ಮಾಡಿದ್ದೀವಿ. ಈಗ ಮುಂದುವರೆದು ಏತ್ವನ್ ದೀರ್ಘ ಅಭ್ಯಾಸ ಮಾಡೋಣ. ಈಗ ಕಪ್ಪಲಿಗೆ ಮೇಲೆ ನಾನು ಏತ್ವನ್ ದೀರ್ಘದ ಕೆಲವು ಪದಗಳನ್ನು ಬರೆದಿದ್ದೀನಿ, ಅವುಗಳನ್ನು ಬಿಡಿಸಿ ಓದಿ ಹೇಳಪ್ಪ.
ಕಕ್ಕಿಲೆ ಕ, ಗಕ್ಕು ಮುಗ್ಗು, ಸುನಿ ತ, ಕಾಗುಣಿತ. ಎ ಏತ್ವನ್ ದೀರ್ಘ, ದಕ್ಕೆ ದೀರ್ಘ ದೇ ಹ, ದೇಹ. ದಕ್ಕೆ ದೀರ್ಘ ದೇ ಶ, ದೇಶ. ವಕ್ಕೆ ದೀರ್ಘ ವೇ the, ವೇದ. ವಕ್ಕೆ ದೀರ್ಘ ವೇಗ, ವೇಗ. ವಕ್ಕೆ ದೀರ್ಘ ಪೇಟ, ಪೇಟ. ನಕ್ಕೆ ದೀರ್ಘ ನೇರ, ನೇರ. ವಕ್ಕೆ ದೀರ್ಘ ವೇಷ, ವೇಷ. ವಕ್ಕೆ ದೀರ್ಘ ಬೇಗ, ಬೇಗ. ವಕ್ಕೆ ದೀರ್ಘ ಬೇಡ, ಬೇಡ. ಬಕ್ಕೆ ದೀರ್ಘ ಭೇದ, ಭೇದ. ಬಕ್ಕೆ ದೀರ್ಘ ಬೇ ಸುಲಿ, ಬೇಲಿ. ಟಕ್ಕೆ ದೀರ್ಘ ತೇಗ, ತೇಗ. ಕೆ ಎಂ ಚಕ್ರ ಛ, ಔಸರ್ಕ ತ್ರಿವಿಕ್, ಕೆ ಎಂ ಚಾರ್ವಿಕ್.
ಸೂಪರ್ ಮರಿ, ಸೂಪರ್. ನಾನು ಬೋರ್ಡಿನ ತುಂಬ ಬರೆದಿರ್ತಕ್ಕಂಥ ಏತ್ವನ್ ದೀರ್ಘದ ಪದಗಳನ್ನು ಭಾಳ ಸುಲಲಿತವಾಗಿ, ಸರಳವಾಗಿ, ನಿರರ್ಗಳವಾಗಿ ಹೇಳಿದೀಯ. ನಿನ್ನ ಮೇಧಾಶಕ್ತಿ ಭಾಳ ಚೆನ್ನಾಗಿದೆ. ಅದಕ್ಕೆ ನಾನು ನಿನಗೆ thanks ಕೊಡ್ತಾಯಿದ್ದೀನಿ. Thanks, thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ವಂದನಾರ್ಪಣೆಗಳು ಹೇಳಪ್ಪ.
ವಂದನೆ ಅರ್ಪಣೆಗಳು. ಹೋಗಿ ಬರ್ತೇನೆ.
ಹೋಗಿ ಬರಪ್ಪ, ಭಗವಂತ ಒಳ್ಳೇದು ಮಾಡಲಿ.